ಗುರುತು ಮಾಡಿ ಜೂನಿಯರ್ ವಿಷ್ಣುವರ್ಧನ್ ಇಡೀ ಕರ್ನಾಟಕದ ಉದ್ದಗಲಕ್ಕೂ ಕಾರ್ಯಕ್ರಮಗಳು ನೀಡುತ್ತಾ ಬಂದಿದ್ದು, ಮೈಸೂರು ರತ್ನ ವಿಷ್ಣುವರ್ಧನ್ ಬಹಳ ಪ್ರಿಯವಾದ ಊರು, ಅವರು ಅವರೂರು ಅವರೂರಲ್ಲೇ ನಾನು ಆ, ಸ್ವಲ್ಪ ಛಾಪ್ ಮೂಡಿಸಿಲ್ಲ ಅನ್ನೋದು ಒಂದು ನೋವಿತ್ತು ನನಗೆ. ಆ ನೋವನ್ನು ನಿವಾರಣೆ ಮಾಡಿದ್ದಾರೆ ಗಂಗಾಧರಪ್ಪನವರು ಮತ್ತು ನಾಗರಾಜ್ ಬೇರೆಯವರು. ಹಾಗೆ ನಮ್ಮ ಬೆಟ್ಟೇಗೌಡರು ಅವರ ತಂದೆಯವರ ಪ್ರಶಸ್ತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ ಬನ್ನಿ ಅಂತ ಹೇಳಿದರು. ಸುಮಾರು ಐವತ್ತು ಒಂಬತ್ತು ರಾಜ್ಯ ಪ್ರಶಸ್ತಿಗಳನ್ನ ಇಡೀ ಕರ್ನಾಟಕದಲ್ಲಿ ಕೊಟ್ಟಿದ್ದಾರೆ, ಎಲ್ಲೆಲ್ಲೋ ಏನೇನೋ ಪ್ರಶಸ್ತಿಗಳು. ಆದರೆ ಇವತ್ತು ಭೂಮಿ ನಾರಾಯಣಪ್ಪನವರ ಪ್ರಶಸ್ತಿ ನನ್ನ ತಂದೆನ ನಾನು ನೋಡಿಲ್ಲ, ಆರು ತಿಂಗಳ ಮಗು, ಒಂದು ವಿಷ್ಣುವರ್ಧನ್ ಅವರು ನೋಡಿಲ್ಲ. ಹಾಗಾಗಿ ಇವತ್ತು ನನ್ನ ತಂದೆಯವರಾಗಿರ್ತಕ್ಕಂಥ ನಾರಾಯಣಪ್ಪನವರ ಪ್ರಶಸ್ತಿ ನನಗೆ ದೊರೆತಿರುವುದು ನನ್ನ ಸುದಿನ, ನನ್ನ ಸೌಭಾಗ್ಯ ಅಂತ ನಾನು ಅದು ಭಾವಿಸ್ತಾ ಇದ್ದೇನೆ. ಯಾಕಂದರೆ ತಂದೆಯ ನೆನೆದರೆ ತಂಗಳನ್ನು ಬಿಸಿ ಹಾಕ್ತದ, ತಾಯಿಯ ನೆನೆದರೆ ಪಾಪ ಪರಿಹಾರ ಆಗ್ತದ, ಗುರುವನ್ನ ನೆನೆದರೆ ದುರಾಲೋಚನೆ ದೂರ ಆಗ್ತದಂತ ದೊಡ್ಡವರು ಹೇಳಿದ್ದಾರೆ. ಆ ತಂದೆಯವರನ್ನ ಬೆಟ್ಟೇಗೌಡರು ಮನಪೂರ್ವಕವಾಗಿ ಅವರ ಹೆಸರಿನಲ್ಲಿ ಪ್ರಶಸ್ತಿ ಕೊಡ ಮಾಡ್ತಿರುವುದು ಶ್ಲಾಘನೀಯ, ಅದ್ಭುತ. ಹಾಗೆ ನಾನು ಭರತನಾಟ್ಯದಲ್ಲಿ ಸೀನಿಯರ್ ಮಾಡ್ಕೊಂಡಿದ್ದೇನೆ. ನಂದೊಂದು ತಂಡ ಇದೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಮನವಿ ಮಾಡಿಕೊಳ್ತಾ ಇದ್ದೇನೆ. ಬಹಳ ಅದ್ಭುತ ಕನ್ನಡ ಗೀತೆಗಳನ್ನು, ನೃತ್ಯ ರೂಪಗಳನ್ನು ನಿಮ್ಮ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮೈಸೂರಲ್ಲಿ ಮಾಡಿದಾಗ ಕೂಡ ನನಗೆ ಒಂದು ಕಾರ್ಯಕ್ರಮ ಕೊಟ್ಟಿದ್ದರು, ಬಹಳ ಅದ್ಭುತವಾಗಿ ನೀಡಿದ್ದೇನೆ. ನಮ್ಮನ್ನು ಬಳಸ್ಕೊಳ್ಳಿ ಸರ್, ಎಲ್ಲೂ ಕೂಡ ನಾನು ದುಡ್ಡು ಕೊಡಿ ಅಂತ ಕೇಳಲ್ಲ. ಅದು ವಿಷ್ಣುವರ್ಧನ್ ಕಲಿಸ್ಕೊಟ್ಟಿರ್ತಕ್ಕಂಥ ಒಂದು ಪಾಠ. ಸಾಕಷ್ಟು ಜನಕ್ಕೆ ಅವರು ಸಹಾಯ ಮಾಡಿದ್ದಾರೆ. ಅದೇ ದಾರಿಯಲ್ಲಿ ನಾನು ಬರ್ತಾ ಇದ್ದೇನೆ. ಯಾರು ಏನು ಕೊಡ್ತಾರೋ ಅದನ್ನು ಸಮಾಜಕ್ಕೆ ಕೊಡ್ತಾ ಇದ್ದೇನೆ. ರಕ್ತದಾನ ಶಿಬಿರಗಳು ಮಾಡ್ತಾ ಪ್ರತಿ ವರ್ಷ ಎಂಟನೇ ಕ್ಲಾಸ್ ಮಕ್ಕಳಿಗೆ ಐವತ್ತು ಜನ ಮಕ್ಕಳಿಗೆ ಯೂನಿಫಾರಂ, ಶೂ ಟೈ ಬೆಲ್ಟ್ ಕೊಡಿಸ್ತಾ ಇದ್ದೇನೆ, ಆ ದುಡ್ಡು ಬರ್ತಕ್ಕಂಥದ್ದು. ಹಾಗೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಇಡೀ ಸಮಾಜಕ್ಕೆ ಅದನ್ನು ಸಮರ್ಪಿಸ್ತಾ ಇದ್ದೇನೆ. ಇವತ್ತು ಈ ಆ, ನಮ್ಮ ಬೆಟ್ಟೇಗೌಡರು ಬಹಳ ಈ ಮೂರು ದಿವಸ ಆಯಿತು ನಾನು ಬಾಗಲಕೋಟೆಯಲ್ಲಿದ್ದೆ, ಅಲ್ಲಿ ಕಾರ್ಯಕ್ರಮ ಹೋಗಿ ಮನೆಯಲ್ಲಿ ಇವತ್ತು ಹಬ್ಬ ಕಣ್ರಿ ಇರಿ ಅಂತ ಪಾಪ ನಮ್ಮನೆ ಹೇಳಿದ್ರು ಕೂಡ ಇಲ್ಲ, ತಂದೆಯವರ ಮನಸ್ಸಿಗೆ ಅವರ ಪ್ರಶಸ್ತಿ ನನಗೆ ಕೊಡ ಮಾಡ್ತಿರೋದು ಅದು ನನ್ನ ಪೂರ್ವಜನ್ಮದ ಸುಕೃತ ಫಲ ಅಂತೇಳಿ ಭಾವಿಸಿ ಬೆಳಗ್ಗೆ ಆರು ಗಂಟೆಗೆ ಬಾಗಲಕೋಟೆಯಿಂದ ಟ್ರೈನ್ ಹಿಡಿದು ಟ್ರೈನಿಂದ ಮೈಸೂರಿಗೆ ಬಂದು, ಮೈಸೂರಿಗೆ ಬಂದು ಇಲ್ಲೇ ಮುಖ ತೊಳೆದು ಇಲ್ಲೇ ರೆಡಿ ಮಾಡಿಕೊಂಡು ಅವರ ಕಾರ್ಯಕ್ರಮದ ಅವ್ರ ಪ್ರಶಸ್ತಿ ನೀಡಿರೋದು ಇವತ್ತು ಸಂಕ್ರಾಂತಿ ಹಬ್ಬದ ಒಂದು ಉಡುಗೊರೆ ಅಂತ ನಾನು ಅದು ಭಾವಿಸ್ತೇನೆ. ನಿಜಕ್ಕೂ ಇಂಥ ತಂದೆ ತಾಯಿಯಂದ್ರನ್ನ ನಾನು ಎಷ್ಟೋ ಅನಾಥಾಶ್ರಮಗಳಿಗೆ ಡೊನೇಷನ್ ಅಂದರೆ ನನ್ನ ಕಾರ್ಯಕ್ರಮಗಳನ್ನ ಮಾಡಿ ಆ ದುಡ್ಡನ್ನು ಕೊಡ್ತಾ ಇರ್ತೀನಿ. ಹಾಗೆ ನೋಡಿದಾಗ ತಂದೆ ತಾಯಿಂದ್ರನ್ನ ಮರೆಯೋದು ಬಹಳ ಸಹಜ. ನಿಜಕ್ಕೂ ಯಾರು ತಂದೆ ತಾಯಿಗಳನ್ನು ಜೋಪಾನ ಮಾಡಿಕೊಂಡು ಮಕ್ಕಳು ಥರ ಅವ್ರನ್ನ ಪ್ರೀತಿ ಮಾಡ್ತಾರೋ ನಿಜಕ್ಕೂ ಅವರು ನಿಜಕ್ಕೂ ಒಂದು ಶ್ರೇಷ್ಠವಾಗಿ ಈ ಸಮಾಜದಲ್ಲಿ ಆ, ಬದುಕಲಿಕ್ಕೆ ಬಾಳಲಿಕ್ಕೆ ಯೋಗ್ಯರು ಅಂತ ನಾನು ಅನ್ನಿಸ್ತಿದೆ. ಯಾಕಂದರೆ ನಾನು ತಂದೆನ ಕಳ್ಕೊಂಡಾಗ ಬೇರೆ ತಂದೆಯವ್ರು ನೋಡಿದಾಗ ನಾನು ತುಂಬ ಅಳ್ತಿದ್ದೆ, ನನಗೆ ತಂದೆ ಇಲ್ವಲ್ಲ ಅಂತೇಳಿ. ನಿಜಕ್ಕೂ ಆ ತಾಯಿನ ನನ್ನ ತಾಯಿನ ನನ್ನ ತಂದೆ ತೀರ್ಕೊಂಡಾಗ ನನ್ನ ತಾಯಿಗೆ ಎಂ ಪಿ ಎಂ ಫ್ಯಾಕ್ಟ್ರಿನಲ್ಲಿ ಕೆಲಸ ಕೊಟ್ಟರು. ಅವರು ಹೆಬ್ಬೆಟ್ಟು ಕಸ ಗುಡಿಸೋ ಕೆಲಸ ಕೊಟ್ಟರು. ನನ್ನ ಹೇಮಿದ್ದಿದ್ದು ನಾನು ಕೆಲಸಕ್ಕೆ ಸೇರಬೇಕು, ನನ್ನ ತಾಯಿನ ಕೆಲಸಕ್ಕೆ ಬಿಡಬೇಕು ಅಂತೇಳಿ. ನನ್ನ ಅಪಾಯಿಂಟ್ಮೆಂಟ್ ಆಗಿದ ತಕ್ಷಣ ಮೊದಲು ಅವ್ರಿಗೆ ರಾಜೀನಾಮೆ ಕೊಡಿಸಿದೆ, ಇನ್ನೂ ಐದು ವರ್ಷ ಸರ್ವಿಸ್ ತಮ್ಮ ಸಾಕು ಅಂತೇಳಿ. ಆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಂಡೆ. ತಂದೆ ತಾಯಿಯ ಪ್ರೀತಿನ ನಾನು ಅವ್ರ ಮೇಲೆ ನೋಡಿದೆ. ಹಾಗೆ ಇವತ್ತು ಬೆಟ್ಟೇಗೌಡರು ಅವ್ರ ತಂದೆ ಹೆಸರ ಮೇಲೆ ಸು ಬಹಳ ವರ್ಷಗಳಿಂದ ಪ್ರಶಸ್ತಿ ಕೊಡ ಮಾಡ್ತಿರೋದು ಶ್ಲಾಘನೀಯ. ಪ್ರತಿಯೊಬ್ಬರು ಇದೇ ಥರ ಯೋಚನೆ ಮಾಡಿದ್ರೆ, ಬದುಕಿದ್ದಾಗ ಪ್ರೀತಿ ತೋರಿಸಿದ್ರೆ ಬಹಳ ಚೆನ್ನಾಗಿರುತ್ತೆ ತಂದೆ ತಾಯಿಗಳಿಗೆ. ಆ ಪ್ರತಿಯೊಬ್ಬರು ತಂದೆ ತಾಯಿಂದರು ಆ ಭಾವನೆಯಲ್ಲಿ ಅವರಿದ್ದರೆ ನಾನು ಈ ಮಟ್ಟಕ್ಕೆ ಬರ್ಲಿಕ್ಕೆ ಸಾಧ್ಯ. ಇವತ್ತು ವಿಷ್ಣುವರ್ಧನ್ ಪಾತ್ರ ಮಾಡಿದ ಎರಡು ಎರಡೂವರೆ ಲಕ್ಷ ರೂಪಾಯಿ ದುಡಿತೀನಿ. ಅದು ನನ್ನಿಂದ ಬಂದಿದ್ದ ದುಡ್ಡಲ್ಲ, ವಿಷ್ಣುವರ್ಧನ್ ನನಗೆ ಕೊಟ್ಟರೆ ಭಿಕ್ಷೆ. ಯಾಕಂದ್ರೆ ಅವ್ರ ಅಭಿನಯವನ್ನು ಮಾಡ್ತೇನೆ, ಅದು ವಿಷ್ಣುವರ್ಧನ್ ನನಗೆ ಕೊಟ್ಟರೆ ಭಿಕ್ಷೆ ಅಂತ ನಾನು ತಿಳ್ಕೊಂಡಿದ್ದೀನಿ ಹೊರತು ನಾನೇನಿಲ್ಲ. ಮಂಜುನಾಥ್ ಅಷ್ಟೇ, ಒಬ್ಬ ಟೀಚರ್, ಹೈಸ್ಕೂಲಲ್ಲಿ ಟೀಚರ್ ಕೆಲಸ ಮಾಡ್ತಾ ಇದ್ದೇನೆ. ಮೊನ್ನೆ ಡಿಸೆಂಬರ್ ಮೂವತ್ತೊಂದಕ್ಕೆ ರಿಟೈರ್ಡ್ ಆಗಿದ್ದೀನಿ. ಅರವತ್ತು ವರ್ಷ ಆದರೂ ಕೂಡ ಈ ಜಾಬಲ್ಲಿ ಇದರಲ್ಲಿ ಇದ್ದೀನಿ ಅಂತಂದರೆ ಅದು ದೇವರ ಭಾಗ್ಯ, ವಿಷ್ಣುವರ್ಧನ ಆಶೀರ್ವಾದ ಅಂತ ನಾನು ತಿಳ್ಕೊಳ್ತೇನೆ. ನನ್ನನ್ನು ಕರೆಸಿ ಇವತ್ತು ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ಬೆಟ್ಟೇಗೌಡರಿಗೆ, ಅವರ ಕುಟುಂಬದವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.